ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಪ್ರತಿದಿನ ಕನ್ನಡದಲ್ಲಿ ಪಾಲಿಟಿಕ್ಸ್, ಜಿಯೋ ಪಾಲಿಟಿಕ್ಸ್, ಇತಿಹಾಸ ಮತ್ತು ದೇಶ ವಿದೇಶಗಳ ಸುದ್ದಿಗಳನ್ನು ಪ್ರತಿದಿನ ಕೇಳಲು ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಶ್ವ ರಾಜತಾಂತ್ರಿಕ ವಲಯದಲ್ಲಿ ಇದೀಗ ಎರಡು ದೊಡ್ಡ ಸುದ್ದಿಗಳು ಚರ್ಚೆಗೆ ಕಾರಣವಾಗುತ್ತಿದೆ. ಒಂದು, ಅಮೆರಿಕದ ಕಾರ್ಯದರ್ಶಿ Marco Rubio ಅವರು ಪಾಕಿಸ್ತಾನ ಭಾರತ ಕುರಿತು ವಿವಾದಾತ್ಮಕ ಹೇಳಿಕೆಯನ್ನು ಹೇಳಿದ್ದಾರೆ. ಇನ್ನೊಂದು ಕಡೆ ಬಾಲಿವುಡ್ನ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ಅವರನ್ನು ಪಾಕಿಸ್ತಾನ ಸರ್ಕಾರ ಭಯೋತ್ಪಾದಕರ ಪಟ್ಟಿಗೆ ಸೇರಿಸಿರುವುದು ಮತ್ತೊಂದು ಕಡೆ ದೊಡ್ಡ ಸುದ್ದಿಯಾಗುತ್ತಿದೆ. ಮೊದಲಿಗೆ ನಾವು ಅಮೆರಿಕದ ಹೊಸ ವಿದೇಶಾಂಗ ಕಾರ್ಯದರ್ಶಿ Marco Rubio ಅವರ ವಿವಾದಾತ್ಮಕ ಹೇಳಿಕೆಯ ಬಗ್ಗೆ ತಿಳಿಯುತ್ತಾ ಹೋಗೋಣ. ಮಲೇಷಿಯಾದ ಕ್ವಾಲಾಲಂಪುರದಲ್ಲಿ ಅಸಿಯಾನ್ ಶೃಂಗಸಭೆಗೆ ತೆರಳುವ ಮುನ್ನ ಅವರು ಸುದ್ದಿಗಾರರ ಮುಂದೆ ಬಂದು ಸ್ಪಷ್ಟವಾಗಿ ಹೇಳಿದರು, ಅಮೆರಿಕ ಪಾಕಿಸ್ತಾನದೊಂದಿಗೆ ಪಾಲುದಾರಿಕೆಯನ್ನು ಹೆಚ್ಚಿಸಲು ಬಯಸುತ್ತದೆ, ಆದರೆ ಅದರ ಬೆಲೆ ಭಾರತದ ಸ್ನೇಹವನ್ನು ಬಲಿ ಕೊಡುವುದಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಅಮೆರಿಕದ ವಿದೇಶಾಂಗ ನೀತಿಯಲ್ಲಿ ಪಾಕಿಸ್ತಾನದ ಪಾತ್ರವು ಕುಗ್ಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದ ಆಂತರಿಕ ರಾಜಕೀಯ ಬದಲಾವಣೆಗಳು ಮತ್ತು ಚೀನಾದೊಂದಿಗೆ ಬೆಳೆದು ಬರುತ್ತಿರುವ ಅವರ ಬಾಂಧವ್ಯದಿಂದ ಅಮೆರಿಕ ತನ್ನ ನಿಲುವಿನಲ್ಲಿ ಕೆಲವು ತಿದ್ದುಪಡಿಗಳನ್ನು ಮಾಡಲು ಪ್ರಯತ್ನಿಸುತ್ತಿದೆ. ಪಾಕಿಸ್ತಾನದ ಜೊತೆಗಿನ ಪಾಲುದಾರಿಕೆಯನ್ನು ಮತ್ತಷ್ಟು ಹೆಚ್ಚಿಸಲು ಅಮೆರಿಕ ಬಯಸುತ್ತದೆ. ಆದರೆ ಭಾರತದೊಂದಿಗೆ ಇರುವ ನಮ್ಮ ಐತಿಹಾಸಿಕ ಹಾಗೂ ಬಲಿಷ್ಠ ಸಂಬಂಧಕ್ಕೆ ಧಕ್ಕೆ ತಂದುಕೊಂಡು ನಾವು ಅಂತಹ ಬಾಂಧವ್ಯಕ್ಕೆ ಮುಂದಾಗುವುದಿಲ್ಲ ಎಂದು ರುಬಿಯಾ ಹೇಳಿದ್ದಾರೆ. ಅವರ ಮಾತುಗಳಲ್ಲಿ ಸ್ಪಷ್ಟತೆ ಇತ್ತು. ಅಮೆರಿಕ ತನ್ನ ತಂತ್ರಜ್ಞಾನ, ರಕ್ಷಣಾ ಹಾಗೂ ಉಗ್ರ ವಿರೋಧಿ ಸಹಕಾರವನ್ನು ಪಾಕಿಸ್ತಾನದ ಜೊತೆಗೆ ಪುನರ್ ಸೃಷ್ಟಿಸಲು ಬಯಸುತ್ತದೆ. ಆದರೆ ಅದರಿಂದ ಭಾರತ ಅಮೆರಿಕ ಸಂಬಂಧಕ್ಕೆ ಯಾವುದೇ ಧಕ್ಕೆ ಬಾರದಂತೆ ನೋಡಿಕೊಳ್ಳುತ್ತಿದ್ದೇವೆ ಎಂದು ಸಂದೇಶ ನೀಡಲು ಯತ್ನಿಸಿದ್ದಾರೆ. ಪಾಕಿಸ್ತಾನಕ್ಕೆ ಅಮೆರಿಕದ ನೂತನ ನಿಲುವು ಭಾರತದ ರಾಜತಾಂತ್ರಿಕ ವಲಯದಲ್ಲಿ ಕೆಲವರಿಗೆ ಆತಂಕ ಹುಟ್ಟಿಸಿದೆ. ಇದಕ್ಕೆ ಪ್ರತಿಯಾಗಿ ರುಬಿಯಾ ಹೇಳಿದರು, ಭಾರತ ಆತಂಕವು ಸಹಜವಾದುದೇ, ಆದರೆ ಅಮೆರಿಕ ಎಲ್ಲ ರಾಷ್ಟ್ರಗಳೊಂದಿಗೆ ದ್ವಿಪಕ್ಷೀಯ ಬಾಂಧವ್ಯವನ್ನು ಬೆಳೆಸಬೇಕಾಗುತ್ತದೆ. ಅಗತ್ಯವಾಗಿ ಭಾರತ ಇದನ್ನು ಅರ್ಥ ಮಾಡಿಕೊಳ್ಳುತ್ತದೆ ಎಂದು ಹೇಳಿದ್ದಾರೆ. ರಾಜತಾಂತ್ರಿಕತೆ ಎಂಬುದು ಬಹುಪಾಲುದಾರರೊಂದಿಗೆ ತೊಡಗಿಸಿಕೊಳ್ಳುವುದು. ಭಾರತೀಯರು ಇದನ್ನು ಪ್ರಬುದ್ಧತೆಯಿಂದ ಅರ್ಥ ಮಾಡಿಕೊಳ್ಳುವವರು. ಅವರು ಕೂಡ ನಮ್ಮೊಂದಿಗೆ ಸಂಬಂಧವಿಲ್ಲದ ಹಲವು ರಾಷ್ಟ್ರಗಳ ಜೊತೆ ಬಾಂಧವ್ಯ ಹೊಂದಿದ್ದಾರೆ. ಇದು ಪ್ರಾಯೋಗಿಕ ವಿದೇಶಾಂಗ ನೀತಿಯ ಭಾಗವಾಗಿದೆ ಎಂದು Marco Rubio ಅವರು ತಿಳಿಸಿದ್ದಾರೆ. ಅವರು ಈ ಹೇಳಿಕೆ ಭಾರತದ ವಿದೇಶಾಂಗ ನೀತಿಯನ್ನು ಶ್ಲಾಘಿಸಿದಂತೆಯೇ ಅಮೆರಿಕ ಮತ್ತು ಭಾರತದ ಸ್ವಾತಂತ್ರ್ಯ ರಾಜತಾಂತ್ರಿಕ ಹಾದಿಯಲ್ಲಿ ಮುಂದುವರಿಯುವುದಕ್ಕೂ ಸ್ಪಷ್ಟ ಸೂಚನೆ ನೀಡಿದೆ. ಇದೇ ವೇಳೆ ರುಬಿಯಾ ಅವರು ಅಕ್ಟೋಬರ್ 29ರಂದು ಕ್ವಾಲಾಲಂಪುರದಲ್ಲಿಯೇ ಭಾರತದ ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಅವರನ್ನು ಭೇಟಿಯಾಗಿದ್ದಾರೆ. ಅವರು ಇಂಡೋ ಪೆಸಿಫಿಕ್ ಭದ್ರತೆ, ತೈಲ ಪೂರೈಕೆ, ಚೀನಾ ರಷ್ಯಾ ಪ್ರಭಾವ ಮತ್ತು ಪಾಕಿಸ್ತಾನದ ಒಳ ರಾಜಕೀಯ ಪರಿಸ್ಥಿತಿಗಳ ಕುರಿತಂತೆ ಚರ್ಚೆ ನಡೆಸಿದ್ದಾರೆ ಎಂದು ತಿಳಿದುಬರುತ್ತಿದೆ. ಅಮೆರಿಕ ಭಾರತ ಸಂಬಂಧವು ಇತ್ತೀಚಿನ ವರ್ಷಗಳಲ್ಲಿ ಅತ್ಯಂತ ಬಲಿಷ್ಠ ಹಂತಕ್ಕೆ ತಲುಪಿತ್ತು. ಕ್ವಾಡ್ ಮೈತ್ರಿ, ಸೆಮಿಕಂಡಕ್ಟರ್ ಸಹಕಾರ, ರಕ್ಷಣಾ ತಂತ್ರಜ್ಞಾನ ಹಂಚಿಕೆ ಇವುಗಳೆಲ್ಲವೂ ಈ ಸಂಬಂಧದ ಹೊಸ ಎತ್ತರವನ್ನು ತೋರಿಸುತ್ತಿತ್ತು.
ಆದರೆ ಅಮೆರಿಕಾದ ಹೊಸ ಅಧ್ಯಕ್ಷರ ಟ್ಯಾರಿಫ್ ನೀತಿ ಮತ್ತು ರಷ್ಯಾದ ತೈಲ ಆಮದಿನ ಮೇಲೆ ನಿಯಂತ್ರಣ ಸಾಧಿಸಲು ಪ್ರಯತ್ನಿಸಿದ್ದು, ಅದೇ ಕಾರಣಕ್ಕೆ ಅಮೆರಿಕ ಪಾಕಿಸ್ತಾನದ ಬಾಂಧವ್ಯವನ್ನು ಪುನರ್ಸ್ಥಾಪಿಸಲು ಪ್ರಯತ್ನಿಸಿ ಭಾರತವನ್ನು ಒತ್ತಡಕ್ಕೆ ತಳ್ಳುವ ಅಮೆರಿಕಾದ ಪ್ರಯತ್ನಗಳಿಂದ ಭಾರತದ ಮುಂದೆ ಹೊಸ ರಾಜತಾಂತ್ರಿಕ ಸವಾಲುಗಳನ್ನು ತಂದು ಮುಂದಿಟ್ಟಿತ್ತು. ಭಾರತವು ಈ ಎಲ್ಲ ಅಮೆರಿಕದ ಒತ್ತಡಗಳಿಗೆ ಸರಿಯಾದ ಪ್ರತ್ಯುತ್ತರವನ್ನೇ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಅಮೆರಿಕದ ಕಾರ್ಯದರ್ಶಿ Marco Rubio ಅವರ ಹೇಳಿಕೆಗಳು ಹೊರಬರುತ್ತಿದೆ. ಇದು ಅಮೆರಿಕ, ಪಾಕಿಸ್ತಾನ ಮತ್ತು ಭಾರತಗಳ ವಿದೇಶಾಂಗ ನೀತಿಯ ಸುದ್ದಿಯಾದರೆ, ಇನ್ನೊಂದು ಕಡೆ ಪಾಕಿಸ್ತಾನದಿಂದ ಹೊರಬಿದ್ದ ಮತ್ತೊಂದು ವಿಚಿತ್ರ ನಿರ್ಧಾರದ ಬಗ್ಗೆ ತಿಳಿಯುತ್ತಾ ಹೋಗೋಣ. ಬಾಲಿವುಡ್ನ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ಅವರನ್ನು ಪಾಕಿಸ್ತಾನ ಸರ್ಕಾರ ಭಯೋತ್ಪಾದಕರ ಪಟ್ಟಿಗೆ ಸೇರಿಸಿದೆ. ಹೌದು, ನಮಗೆ ನಂಬಲಾಗದಂತಿದೆ, ಆದರೆ ಇದು ಸತ್ಯ. ಪಾಕಿಸ್ತಾನದ ಬಲೂಚಿಸ್ತಾನ ಸರ್ಕಾರದ ಗೃಹ ಇಲಾಖೆ 2025ರ ಅಕ್ಟೋಬರ್ 16ರಂದು ಹೊರಡಿಸಿದ ಅಧಿಸೂಚನೆಯ ಪ್ರಕಾರ ಸಲ್ಮಾನ್ ಖಾನ್ ಅವರ ಹೆಸರನ್ನು ದೇಶ ಭಯೋತ್ಪಾದನಾ ವಿರೋಧ ಕಾಯ್ದೆ 1997ರ ಅಡಿಯಲ್ಲಿ 4ನೇ ವೇಳಾಪಟ್ಟಿಗೆ ಸೇರಿಸಲಾಗಿದೆ. ಅಂದರೆ ಸಲ್ಮಾನ್ ಖಾನ್ ಅವರನ್ನು ಆಜಾದ್ ಬಲೂಚಿಸ್ತಾನದ ಬೆಂಬಲಿಗ ಎಂದು ಗುರುತಿಸಲಾಗಿದೆ. ಇದರಿಂದ ಅವರ ಮೇಲೆ ಪಾಕಿಸ್ತಾನದಲ್ಲಿ ಕಣ್ಗಾವಲು, ಪ್ರವೇಶ ನಿಷೇಧ ಹಾಗೂ ಕಾನೂನು ಕ್ರಮಗಳ ಸಾಧ್ಯತೆಗಳೂ ಎದುರಾಗಲಿವೆ. ಈ ಸಲ್ಮಾನ್ ಖಾನ್ ಅವರ ವಿವಾದದ ಮೂಲ ಬಂದು ರಿಯಾದ್ ಫೋರಂ. ಸೌದಿ ಅರೇಬಿಯಾದ ರಾಜಧಾನಿ ರಿಯಾದ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಸಲ್ಮಾನ್ ಖಾನ್ ಮಾತನಾಡುವ ವೇಳೆ ಅವರು ಬಲೂಚಿಸ್ತಾನವನ್ನು ಪ್ರತ್ಯೇಕ ದೇಶ ಎಂದು ಉಲ್ಲೇಖಿಸಿದ್ದರು. ಸಲ್ಮಾನ್ ಖಾನ್ ಮಾತನಾಡುವಾಗ, ಸೌದಿ ಅರೇಬಿಯಾದಲ್ಲಿ ಎಲ್ಲೆಡೆಯಿಂದ ಬಂದ ಜನರು ಕೆಲಸ ಮಾಡುತ್ತಿದ್ದಾರೆ. ಬಲೂಚಿಸ್ತಾನದಿಂದ, ಆಫ್ಘಾನಿಸ್ತಾನದಿಂದ, ಪಾಕಿಸ್ತಾನದಿಂದ ಎಲ್ಲರೂ ಇಲ್ಲಿ ಇದ್ದಾರೆ ಎಂದು ಅವರ ಮಾತುಗಳಲ್ಲಿ ಹೇಳಿದ್ದರು. ಈ ಸರಳ ಹೇಳಿಕೆ ಪಾಕಿಸ್ತಾನದಲ್ಲಿ ರಾಜಕೀಯ ಬಿರುಕು ಮೂಡಿಸಿತ್ತು. ಪಾಕಿಸ್ತಾನದಲ್ಲಿ ಸಲ್ಮಾನ್ ಖಾನ್ ಅವರನ್ನು ಬಲೂಚಿಸ್ತಾನದ ಸ್ವಾತಂತ್ರ್ಯಕ್ಕೆ ಬೆಂಬಲ ನೀಡುವ ನಟ ಎಂದು ಮಾಧ್ಯಮಗಳು ಆಕ್ರೋಶದಿಂದ ವರದಿ ಮಾಡಿದವು. ಪಾಕಿಸ್ತಾನದ ಅಧಿಕಾರಿಗಳು, ರಾಜಕೀಯ ವಿಮರ್ಶಕರು ಮತ್ತು ಸಾಮಾಜಿಕ ಮಾಧ್ಯಮದ ಬಳಕೆದಾರರು ಸಲ್ಮಾನ್ ಖಾನ್ ವಿರುದ್ಧ ತೀವ್ರ ಪ್ರತಿಕ್ರಿಯೆಯನ್ನೇ ನೀಡಿದ್ದರು. ಅವರು ಪಾಕಿಸ್ತಾನದ ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡಿದ್ದಾರೆ ಎಂಬ ಆರೋಪವನ್ನು ಎತ್ತಲಾಗಿತ್ತು. ಪಾಕಿಸ್ತಾನದ ಭಯೋತ್ಪಾದನೆಯ ವಿರುದ್ಧದ ಕಾಯ್ದೆ 4ನೇ ವೇಳಾಪಟ್ಟಿ ಎಂದರೆ ಈ ಪಟ್ಟಿಯಲ್ಲಿರುವವರು ರಾಷ್ಟ್ರದ ಭದ್ರತೆಗೆ ಅಪಾಯ ಎಂದು ಶಂಕಿಸಲ್ಪಡುವವರು. ಇಂತಹ ವ್ಯಕ್ತಿಗಳ ಚಲನೆ, ಹಣಕಾಸು ಮತ್ತು ಸಂಪರ್ಕಗಳ ಮೇಲೆ ಪಾಕಿಸ್ತಾನ ಸರ್ಕಾರ ನಿಗಾ ವಹಿಸುತ್ತದೆ. ಈ ಪಟ್ಟಿಯಲ್ಲಿರುವವರು ನೇರವಾಗಿ ಯಾವುದೇ ಉಗ್ರ ಚಟುವಟಿಕೆಗಳಲ್ಲಿ ತೊಡಗದೇ ಇದ್ದರೂ ಅವರ ಸಂಪರ್ಕ ಅಥವಾ ನಿಲುವು ರಾಷ್ಟ್ರ ವಿರೋಧಿ ಎಂದು ಪರಿಗಣಿಸಲ್ಪಡುತ್ತದೆ. ಆದರೆ ಸಲ್ಮಾನ್ ಖಾನ್ ವಿರುದ್ಧದ ಈ ಕ್ರಮವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಂಗ್ಯಕ್ಕೆ ಕಾರಣವಾಗಿದೆ. ಮುಂಬೈನಿಂದ ರಿಯಾದ್ನವರೆಗೆ ಅಭಿಮಾನಿಗಳು ಇದು ತಮಾಷೆಯ ವಿಚಾರವೆಂದು ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಭಾರತದ ಸಿನಿ ರಂಗದ ಹಲವರು ಇದನ್ನು ಕೇವಲ ರಾಜಕೀಯ ನಾಟಕ ಎಂದು ಕರೆಯುತ್ತಿದ್ದಾರೆ.
ಇನ್ನಷ್ಟು ಜನ ಪಾಕಿಸ್ತಾನ ತನ್ನ ಒಳಗಿನ ಬಿಕ್ಕಟ್ಟನ್ನು ಮರೆಮಾಚಲು ಹೀಗೆ ಮಾಡುತ್ತಿದೆ ಎಂಬ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಬಲೂಚಿಸ್ತಾನ ಪಾಕಿಸ್ತಾನದ ಅತ್ಯಂತ ಅಶಾಂತ ಪ್ರದೇಶಗಳಲ್ಲಿ ಒಂದು. ಪ್ರಾಕೃತಿಕ ಸಂಪತ್ತು ತುಂಬಿದ್ದರೂ ಸ್ಥಳೀಯ ಜನರಿಗೆ ಮೂಲಭೂತ ಹಕ್ಕುಗಳು ಸಿಗುತ್ತಿಲ್ಲ ಎಂಬ ಆರೋಪಗಳು ಇವೆ. ಇದಕ್ಕಾಗಿ ಹಲವು ಬಲೂಚಿಸ್ತಾನ ಸಂಘಟನೆಗಳು ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟ ನಡೆಸುತ್ತಿವೆ. ಸಲ್ಮಾನ್ ಖಾನ್ ಅವರ ಹೇಳಿಕೆ ಬಲೂಚಿಸ್ತಾನದ ಜನರ ಕಷ್ಟಗಳನ್ನು ಪ್ರಸ್ತಾಪಿಸುವುದಾಗಿರಬಹುದು, ಆದರೆ ಪಾಕಿಸ್ತಾನ ಅದನ್ನು ವಿದೇಶಿ ಹಸ್ತಕ್ಷೇಪ ಎಂದು ಕಾಣುತ್ತಿದೆ ಎಂದು ಹೇಳಲಾಗುತ್ತಿತ್ತು. ಆದರೆ ಫ್ಯಾಕ್ಟ್ ಚೆಕ್ಗಳು ಮಾಡಿದ ನಂತರ ಆ ಅಧಿಕೃತ ಡಾಕ್ಯುಮೆಂಟರಿಗಳು ನಕಲಿ, ಫೇಕ್ ಎಂದು ತಿಳಿದು ಬರುತ್ತಿದೆ. ಪಾಕಿಸ್ತಾನ ಸರ್ಕಾರದಿಂದ ಅಧಿಕೃತವಾಗಿ ಸಲ್ಮಾನ್ ಖಾನ್ ವಿರುದ್ಧ ಯಾವುದೇ ರೀತಿಯ ಟೆರರಿಸ್ಟ್ ಅಥವಾ ಕಪ್ಪು ಪಟ್ಟಿ ಆದೇಶ ಹೊರಡಿಸಿಲ್ಲ. ಇದು ಕೇವಲ ಸಾಮಾಜಿಕ ಜಾಲತಾಣಗಳಲ್ಲಿ ಹರಡಿದ ಸುಳ್ಳು ಸುದ್ದಿ ಎಂದು ಪಾಕಿಸ್ತಾನ ಸರ್ಕಾರದ ಮೂಲಗಳು ತಿಳಿಸುತ್ತಿದೆ. ಈ ಸುದ್ದಿಗಳ ನಡುವೆ ಭಾರತವು ತನ್ನ ಶಾಂತ ನಿಲುವು ತಾಳ್ಮೆಯ ಮತ್ತು ಪ್ರಬುದ್ಧ ರಾಜತಾಂತ್ರಿಕ ಮಾರ್ಗದಂತೆ ಕಾಣುತ್ತಿದೆ. ಸ್ನೇಹಿತರೆ, ಪಾಕಿಸ್ತಾನ ತನ್ನ ಒಳ ರಾಜಕೀಯ ಬಿಕ್ಕಟ್ಟುಗಳನ್ನು ಹೊರಗಿನ ಶತ್ರುಗಳನ್ನು ತೋರಿಸಿ ಮರೆಮಾಡಲು ಪ್ರಯತ್ನಿಸುತ್ತಿದೆಯಾ ಅಥವಾ ಅಮೆರಿಕ ಪಾಕ್ ಸಂಬಂಧದ ಹೊಸ ಅಧ್ಯಾಯ ಆರಂಭವಾಗುತ್ತಿದೆಯೇ ಎಂದು ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗಿದೆ. ಈ ಎರಡೂ ವಿಷಯಗಳ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.